ಅಯ್ಯ, 3 ದಿವಸ ಆತ ಬಿಟ್ಟು ಬಿಡದೆ ಜ್ವರ. ಅಯ್ಯ ಅಯ್ಯ, ಅವನು ಹಿಂಗೆ ಹೇಳ್ತಿದ್ದಾಳೆ. ಕೆಟ್ಟ ಕೆಟ್ಟ ಸ್ವಪ್ನ ಬೀಳ್ತಾ, ಯಾರೋ ದಾರ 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 ಎಳ್ಕೊಂಡು ಹೋದಂಗೆ ಕಾಣ್ತು. ಅಯ್ಯೋ, ಅನುಮಾನವೇ ಇಲ್ಲ, ಅವನು ಹಿಂಗೆ ಹೇಳ್ತಿದ್ದಾನೆ, ಗ್ಯಾರಂಟಿ. ಎಳ್ಕೊಂಡು ಹೋಗೋದಷ್ಟೇ ಅಲ್ದ, ಮ್ಯಾಲಿಂದ ಎತ್ತಿ ಹತ್ತಾಕ್ದಂಗೆ ಕಾಣ್ತು ಮಾರಾಯ. ಅವನು ಹಿಂಗೆ ಹೇಳ್ತಿದ್ದ ನೋಡು, ಅನುಮಾನವೇ ಇಲ್ಲ, ಅದೇ. ಎಂತ ಅದು? ಆಗಿಂದ ಹೇಳಿದ್ನೇ ಹೇಳ್ತಾ ಇದ್ದೆ, ಅನುಮಾನವೇ ಇಲ್ಲೇ ಹೇಳಿ. ಎಂಥದ್ದು ಸರಿ ಬಿಡಿಸಿ ಹೇಳ, ನನಗೆ ಎಂತಕ್ಕೋ ಭಾರಿ ಹೆದರಿಕೆ ಆಗ್ತು ಮಹಾರಾಯ ನೀ ಹೇಳೋದು ನೋಡಿದ್ರೆ. ಎಂಥದ್ದು ಅಲ್ದ, ನೀ ಏನು ಹೆದರಡ, ಏನೂ ಆಗ್ತಿಲ್ಲ. ಅಚ್ಚಿಗೆ ದೊಡ್ಡಬಾವ ಸಾಯ 2 ದಿವಸ ಮುಂಚೆ ಹಿಂಗೆ ಹೇಳ್ತಿದ್ದ, ಏನೋ ತೊಂದರೆ ಆಗ್ತದೆ, ಏನು ಹೆದರಡ.